ಯಾರೋ ಬಂದ್ರು ಅನ್ಸುತ್ತೆ, ಹೋಗ್ ಹೋಗ್ ನೋಡ್ಕೊ, ಹೋಗೋಗು.
ಸರಿ ಸರಿ,
ಹೋಗು ಅಂದ ತಕ್ಷಣ ಹೋಗ್ಬಿಡ್ತೆ, ಕಾಫಿ ಕೊಟ್ಬಿಟ್ಟು ಹೋಗಿ.
ತಗೋ ತಗೋ, ಬನ್ನಿ ಬನ್ನಿ ಒಳಗೆ. ಬನ್ನಿ ಬನ್ನಿ ಬನ್ನಿ.
ಅಯ್ಯೋ, ಅಪ್ಪ ಎತ್ಕೊಳ್ಳೆ.
ನೀವ್ಯಾಕೆ ಬಂದಿದ್ದು? ಓಹೋ, ಖಾಲಿ ಕ್ಲಾಸ್ ನೋಡ್ಕೊಂಡು ಹೊಟ್ಟೆ ಉರ್ಕೊಳಕ್ಕೇನೋ.
ಏ ಅಳ್ಕಂತಾರೆ ಬಾವು, ಸ್ಟೂಡೆಂಟ್ ಬಂದಿದ್ದಾರೆ, ಮೊದಲನೇ ಸ್ಟೂಡೆಂಟು.
ಯಾರೋ?
ಇಲ್ಲ ಇಲ್ವಾ ಮೀನಾ?
ಬೇಕಾಗಿಲ್ಲ, ನಿನ್ನೆ ಎಲ್ಲ ನಾನು ಉಪವಾಸ ಇದ್ದೆ ಅಂತ ಈಗ ಕಾಂಪನ್ಸೇಷನ್ ಮಾಡಕ್ ಬಂದಿದ್ಯಾ ನೀನು?
ಏ ಮನೆಯಲ್ಲಿ ಅತ್ತೆ ಸೊಸೆ, ಇಲ್ಲಿ ಸ್ಟೂಡೆಂಟು ಟೀಚರು. ದಕ್ಷಿಣೆ ಕೂಡ ತಂದಿದ್ದೀನಿ, ಫ್ರೀ ಏನಲ್ಲ. ದಣಿಬೇಕು, ಅಲ್ಲಿವರೆಗೂ ಕುಣಿಬೇಕು, ಹಂಗೆ ಒದ್ರ ಬಿಸಾಕಿ ಹೇಳ್ತೀನಿ ಅತ್ಲಾಗೆ.
ಆಗ ಆಗ ಡ್ಯಾನ್ಸ್ ಅಂದ್ರೆ ತಾವು ರಾತ್ರಿ ಹಾಕೊಂಡ್ ಕುಣಿತೀರಲ್ಲ, ಆ ಕುಣಿತ ಅಲ್ಲ ಇದು. ಇದು ಭರತನಾಟ್ಯ, ತುಂಬಾ ಶ್ರೇಷ್ಠವಾದದ್ದು.
ಲೇ ಶಾಂತಿ, ಆದ್ರೂ ಇವಳು ಮೊದಲನೇ ಸ್ಟೂಡೆಂಟು, ಬೇಡ ಅನ್ಬಾರ್ದು ಕಣೆ ಅಪಶಕುನ.
ಅಪ್ಪ ಶಕುನಾನೋ ಅಮ್ಮ ಶಕುನಾನೋ, ಇವಳು ಬೇಡ ಅಂದ್ರೆ ಬೇಡ ಅಷ್ಟೇ.
ಯಾಕತ್ತೆ, ನಾನ್ ನಿಮ್ ಹತ್ರ ಸ್ಟೂಡೆಂಟ್ ಆಗೋದಕ್ ಬಂದಿದ್ದೀನಿ, ನನಗ್ ಡ್ಯಾನ್ಸ್ ಕಲ್ಸಲ್ವಾ?
ಲೇ ಶಾಂತಿ, ದುಡ್ಡು ಕೊಡ್ತಿದ್ದಾರೆ ಕಣೆ.
ಕೊಟ್ಬಿಟ್ರೆ? ಏ, ಇದು ಬಳಪ ಹಿಡ್ಕೊಂಡು ತಿನ್ಸೋ ಕಲೆ ಅಲ್ಲ ಕಣೆ, ಸ್ವಲ್ಪನಾದ್ರೂ ಜ್ಞಾನ ಜ್ಞಾನ ಇರ್ಬೇಕು ಡ್ಯಾನ್ಸ್ ಆಡಕ್ಕೆ.
ನಾನು ಡ್ಯಾನ್ಸ್ ಮಾಡ್ತೀನತ್ತೆ.
ಬೇಕಾರೆ ಟ್ರೈಲರ್ ತೋರಿಸ್ಬಿಡ್ತೀವಿ ನೋಡತ್ಲಾಗೆ. ಕಸ್ತೂರಿ ಎಲ್ಲಿ ನಿಮ್ಮ ಫೋನ್ ಕೊಡಿ. ಅಯ್ಯೋ ನಿಮಗೆ ಹೇಳ್ತೀನಲ್ಲ, ಅದ್ರಲ್ಲಿ ಕನೆಕ್ಟ್ ಮಾಡ್ಬೇಕು ತಾನು ಇದರಲ್ಲಿ. ಹಾಂ,
ನಂದ್ರಲ್ಲೇ ಹಾಕ್ತೀನಿ.
ಮೀನಾ ಶುರು ಮಾಡ್ಬಾರೆ. ಶುರು ಹಚ್ಕೊಳಮ್ಮ.
ಉಯ್ಯೋ. ಓ ಮೀನಾ ಮೀನಾ, ಅಯ್ಯೋ ಬಾ, ಸಾಕಾಗಿತ್ತು. ಆಹಾಹಾ. ಹೆಂಗೆ ಸಕ್ರೆ, ಹೆಂಗಿತ್ತು ಚಿಂದಿ ಚಿತ್ರಾನ್ನ ಡ್ಯಾನ್ಸು?
ಹಾಯ್, ಬಡ್ಕೊಬೇಕು ಹಂಗ್ ಕುಣಿತಿದ್ರ ನೀವಿಬ್ರುವೆ ಅಲ್ವೇ ಕಸ್ತೂರಿ? ಇವನು ಇನ್ನೂ ಕಸನೇ ಗುಡ್ಸಿಲ್ಲ, ಅಷ್ಟ್ರಲ್ಲಿ ನೀನು ನೆಲೆಲ್ಲ ಒಡ್ಸೋ ಸ್ಟೆಪ್ ಮಾಡ್ತಿದ್ಯಲ್ಲ.
ವೀಣಾ ಚೆನ್ನಾಗಿ ಮಾಡಿದ್ಲು ತಾನೆ?
ಮಾಡದ್ಲು ಮಾಡದ್ಲು.
ಹಾಗಾದ್ರೆ ಹೇಳ್ಕೊಡಿ ಅತ್ತೆ, ನಾನು ಕಲಿತೀನಿ.
ನನಗೆ ಸರಿ ಸಮನಾಗಿ ಮಾಡು, ಆಮೇಲೆ ಬಾಕಿ ಹೇಳ್ಕೊಡ್ತೀನಿ.
ಶ್ರುತಿ ನಿಂತ್ಕೋ, ಶ್ರುತಿ ಬೇಡ ಕಣೋ.
ನೋ ರವಿ, ನಂಗೆ ಒಂದ್ಸಲ ನೋಡ್ಬೇಕು.
ಶ್ರುತಿ ಪ್ಲೀಸ್ ನನ್ನ ಮಾತು ಕೇಳು, ಬೇಡ.
ಸುಮ್ನಿರು ರವಿ, ನಾನು ನೋಡ್ಕೊಂಡ್ ಬರ್ತೀನಿ ಅಂದ್ರೆ ನೀನ್ ಯಾಕೆ ಬೇಡ ಅಂತಿದ್ಯಾ? ನಿಂಗೆ ಅರ್ಥನೇ ಆಗಲ್ಲ, ಹಠ ಮಾಡ್ಬೇಡ ನೀನು.
ಏ ಶ್ರುತಿ ನಿಂತ್ಕೋ.
ಸುಮ್ನಿರು ರವಿ, ಸುಮ್ಮನೆ ಹಠ ಮಾಡ್ಬೇಡ. ಏನು ಶ್ರುತಿ? ನೋಡಿ ಮೀನಾ ಅವರೇ, ನಾನು ಅತ್ತೆ ನೋಡ್ತೀನಿ ಅಂದ್ರೆ ಬೇಡ ಅಂತ ಹೇಳ್ತೀಯನ್ ರವಿ.
ಯಾಕೋ ನನ್ನ ಮುದ್ದಿನ ಜೊತೆ ನನ್ನ ನೋಡ್ಬೇಕು ಅಂದ್ರೆ ಯಾಕೋ ಬೇಡ ಅಂತೀಯ ನೀನು? ಶ್ರುತಿ ನೋಡಮ್ಮ, ಆದ್ರೆ ಈ ಕಡೆ ಈ ಕಡೆ ಬಂದ್ಬಿಟ್ಟು ನೋಡು ಬಾ. ಮೇಲೆಲ್ಲ ಬೀಳ್ಬೇಡ, ಹುಷಾರು. ಮುಟ್ಟಬೇಡಮ್ಮ ಶ್ರುತಿ, ದೂರದಿಂದಲೇ ನೋಡು. ಹಾ
ಸಾರಿ ಅತ್ತೆ.
ಅಲ್ಲ ಕಣಮ್ಮ, ನೋಡು ಅಂದ್ರೆ ಮುಟ್ಟಿ ಅದುಮ್ತಿಯಲ್ಲಮ್ಮ ನೀನು. ಹಾ
ಅಮ್ಮ, ಅವಳು ಅದಕ್ಕೆ ಬಂದಿಲ್ಲಮ್ಮ.
ಇನ್ಯಾಕ್ ಬಂದಿದ್ದಾರೆ? ಅದು ಅತ್ತೆ ಸೇರಿದ್ಮೇಲೆ ಮಲ್ಕೋಬೇಕು ಅಂತ ಅಂದ್ರಲ್ಲ, ಅದೇಗೆ ಇವರು ಸೇರಿದ್ಮೇಲೆ ಹತ್ತಿ ಮಲ್ಕೋತಾರೆ ಅಂತ ನನ್ನ ಯೋಚನೆ.
ಹಾ ಅಲ್ಲ ಕಣಮ್ಮ ಶ್ರುತಿ, ನಾನೇನಿಲ್ಲಿ ಮ್ಯಾಜಿಕ್ ಶೋ ಮಾಡೋ ಜೋಕರ ಅಥವಾ ಸರ್ಕಸಲ್ಲಿ ಸೈಕಲ್ ತುಳಿಯೋ ಕರಡಿನ?
ಅತ್ತೆ, ಫಾರ್ your kind information, ನಾನು ಈ ಥರದ್ದೆಲ್ಲ ಯಾವತ್ತೂ ನೋಡೇ ಇಲ್ಲ, ಅದಕ್ಕೆ. ಓ, this is called ಸೇರು. This very nice. ನೀವಿವಾಗ ಇದ್ರ ಮೇಲೆ ಮಲ್ಕೊಳ್ಳೋದು? ಅಲ್ಲ ಅತ್ತೆ, ಇದು ಇಷ್ಟೇ ಎಷ್ಟಿದೆ, ಇದ್ರ ಮೇಲೆ ಹತ್ತಿ ಅದ್ ಹೇಗ್ ಮಲ್ಕೋತೀರಾ?
ಲೇ ಶಾಂತಿ, ನೀನಿವತ್ತು ಬೆಡ್ ಮೇಲೆ ಮಲ್ಕೋಬೇಡ, ನೆಲದ ಮೇಲೆ ಮಲ್ಕೋ. ಆವಾಗಲೇ ನೀನು ಉಳುಕ್ ಬಿಡೋದು.
ನಾನು ಸೂರ್ಯನ ಜೊತೆ ರೂಮಲ್ಲಿ ಮಲ್ಕೋತೀನಿ, ನಿನ್ನ ಜೊತೆ ಮೀನಾ ಇರ್ತಾಳೆ.
ನನ್ ಜೊತೆ ಅಯ್ಯೋ ಅಯ್ಯಯ್ಯೋ,
ಇದಕ್ಕೆ ಹೇಳಿದ್ದು, ಇದಕ್ಕೆ ಹೇಳಿದ್ದು. ನೋಡು ಶಾಂತಿ, ನಾನು ಚೆನ್ನಾಗಿ ನಿದ್ದೆ ಮಾಡಿಬಿಡ್ತೀನಿ. ನಂಗೆ ನಿದ್ದೆ ಬಂದಮೇಲೆ ನೀನು ಎಷ್ಟೇ ಲಾಭೋ ಲಾಭ ಅಂತ ಹೊಯ್ಕೊಂಡ್ರು ಹೇಳಲ್ಲ. ಅದಕ್ಕೆ ಮೀನಾ ಆದರೂ ನಿನ್ನ ಜೊತೆ ಇರ್ತಾಳೆ, ನಿನಗೆ ಯಾರು ಬೇಕಾದರೆ ಅವಳು ನಿನ್ನ ನೋಡ್ಕೋತಾಳೆ. ಮೀನಾ, ನೀನು ಅವಳನ್ನ ಸ್ವಲ್ಪ ನೋಡ್ಕೊಳಮ್ಮ.
ಸರಿ ಮಾವ.
ಬರ್ಲೇನೆ?
ಅಯ್ಯೋ ಸುಮ್ಮನೆ
ನಿಧಾನ ನಿಧಾನ, ಎಲ್ಲ ಮಾಡಬಾರ್ದು, ದೇವ್ರಿದಾನೆ ನೋಡ್ಕೋತಾ ಇರ್ತಾನೆ.
ನೋಡ್ಕೊತ ನೋಡ್ಕೊತ ನಿಮ್ಮನ್ನು ದೇವ್ರು ಚೆನ್ನಾಗಿ ನೋಡ್ಕೊತಾನೆ ರೀ, ಒಂದಿನ ನಿಮ್ಗೂ ಹಿಂಗೆ ಆಗುತ್ತೆ. ಅಯ್ಯ,
ನೀವಿಬ್ರು ಸೇರಿ ಡ್ಯಾನ್ಸ್ ಮಾಡಿದ್ಮೇಲೆ ಅಲ್ವಾ ಕತ್ತು ಉಳ್ಕೊಂಡ್ಬಿಟ್ಟಿದ್ದು? ಈಗ ಇಬ್ರು ಸೇರಿ ಅದನ್ನ ಸರಿ ಮಾಡ್ಕೊಳ್ಳಿ.
ಶ್ರುತಿ, ನೀನ್ ಬಾ ಮಲ್ಕೋ.
ನೀನ್ ಹೋಗು ರವಿ, ಅತ್ತೆ ಇದ್ರ ಮೇಲೆ ಹೇಗ್ ಮಲ್ಕೋತಾರೆ ಅಂತ ನಾನು ನೋಡ್ಕೊಂಡ್ ಬರ್ತೀನಿ.
ಅಯ್ಯೋ, ನಿನ್ಗೆ ಆಸೆ ಬೇರೆ ಇದೆಯೇನಮ್ಮ?
ಓಕೆ, your wish ಅಮ್ಮ. ಹುಷಾರು.
ಹ್ಮ್ ಹ್ಮ್ ಇಂಥ ಸೊಸೆ ಇರ್ಬೇಕಾದ್ರೆ ಹುಷಾರಾಗೇ ಇರ್ಬೇಕು.
ಅತ್ತೆ ನೀವು ಬನ್ನಿ, ನೀವು ಮಲ್ಕೊಳ್ಳಿ. ಒಂದ್ ನಿಮಿಷ ಮೀನವ್ರೆ, ಕರ್ಕೊಂಬನ್ನಿ. ಸೇರ್ಕೊಡಿ.
ಅಯ್ಯೋ ಅತ್ತೆ ಇದ್ರ ಮೇಲೆ ಮಲ್ಕೋಬೇಕಾಗಿರೋದಲ್ವಾ, ಚಾಪೆ ಯಾಕೆ ಹಾಸಿದ್ರಿ?
ಅಯ್ಯೋ
ಅಯ್ಯೋ ಒಂದ್ ನಿಮಿಷ ಕೊಡಿ ಶ್ರುತಿ. ಅಯ್ಯಮ್ಮ ಅತ್ತೆ ನಿಧಾನ ನಿಧಾನ ನಿಧಾನ.
ಹಾ,
ನಿಮಿಷ ಇರಿ, ಒಂದ್ ನಿಮಿಷ. ಮೀನಾ ಬಂದೇ ಬಿಟ್ಲು ಕಣೆ.
ಅಯ್ಯಯ್ಯೋ, ನಮ್ ತಲೆ ಮೇಲೆ ನಾವೇ ಚಪ್ಪಡಿ ಕಲ್ಲು ಹೇಳ್ಕೊಂಡ್ಬಿಟ್ವಲ್ಲೇ.
ಯಪ್ಪನ್ ಎಲ್ಲಾದ್ರೂ ಬಚ್ಚಿಡೆ.
ಯಾಕಾರ ನಾನು ಎಲ್ಲ ಬಚ್ಚಿಡ್ಲಿ?
ನನ್ನ ಹತ್ರ ಒಂದು ಪ್ಲಾನ್ ಇದೆ.
ಅದೇನು ಅಂತ ಬೊಗಳಯ್ಯ.
ನಾನು ಈಗ ತಾನೇ ಮಲೇಷ್ಯಾದಿಂದ ಬಂದಿದ್ದೀನಿ ಅಂತ ಹೇಳ್ಬಿಡ್ಲಾ?
ಹೇಳ್ಬಿಡ್ತೀಯ. ಈ ಕಿತ್ತೋಗಿರೋ ಬಟ್ಟೆ, ಆ ಪಟಪಟಿ ಪಂಚೆ, 3 kg ಗಲೀಜಿರೋ ಟವಲ್ನ ಹಾಕೊಂಡು ಮಲೇಷ್ಯಾದಿಂದ ಬಂದಿದ್ಯಾ ಅಂದ್ರೆ ಅವಳು ನಂಬಿಡ್ತಾಳ? ಅಯ್ಯೋ ಬರಯ್ಯ, ನೀನ್ ನೋಡಿ
ಹೋಗಯ್ಯ.
ರೋಹಿಣಿ ಅಮ್ಮ, ನನ್ನ ಶಾಪ್ಗೆ ಇಂಥದ್ದು AC ಹಾಕ್ಸ್ಬೇಕು ಅನ್ಕೊಂಡಿದ್ದೀನಿ, ಎಷ್ಟು ರೇಟು?
ಅಯ್ಯೋ, ನೀನ್ AC ಮನೆ.
ಹೂತಂದ್ರ?
ತಗೊಂಡ್ ಬಂದೆ, ನಾನೇ ಹಾಕ್ತೀನಿ.
ಕೊಡಿ ಮೀನವ್ರೆ, ನಾನೇ ಹಾಕ್ತೀನಿ.
ಪಾಪ ಕಣಮ್ಮ, ರೋಹಿಣಿಗೆ ಹೂ ಹಾಕಕ್ಕೂ ಹೋಯ್ತಾ ಇಲ್ಲ. ಹೋಗಿ ಸಹಾಯ ಮಾಡ್ಬಿಟ್ಟು ಬರ್ಲಮ್ಮ.
ಅಂದ್ರೆ ಹೊಟ್ಟೆಲಿರೋ ಬೋಟಿ ಪ್ಯಾಕೆಟ್ ಎಲ್ಲ ಪುಡಿ ಪುಡಿ ಆಗ್ಬಿಡ್ಬೇಕು. ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳಿ.
ಅಯ್ಯೋ ರೋಹಿಣಿ, ಯಾಕೆ ಕೈ ನಡುಗ್ತಿದೆ?
ಅದು ಬೆಳಿಗ್ಗೆಯಿಂದ ಏನೂ ತಿಂದಿಲ್ಲ, ತುಂಬ ಸುಸ್ತಾಗ್ತಿದೆ.
ಓ ಹೌದಾ, ಸರಿ ಕೊಡಿ, ನಾನು ಹಾಕ್ತೀನಿ. ಬನ್ನಿ ಈ ಕಡೆ.
ಅಯ್ಯೋ ಮೀನವ್ರೆ, ನಾನು ಪೂಜೆ ಮಾಡ್ತೀನಿ ಬಿಡಿ.
ನೀವು ಬೆಳಗ್ಗೆಯಿಂದ ಏನೂ ತಿಂದಿಲ್ಲ ಅಂತ ಬೇರೆ ಹೇಳ್ತಿದ್ದೀರಾ, ಸುಧಾರಿಸ್ಕೊಳ್ಳಿ, ನಾನು ಮಾಡ್ತೀನಿ ಪೂಜೆ.
ಅಯ್ಯೋ, ನಾನೇ ದೀಪ ಹಚ್ತಿದ್ದೆ.
ಪರವಾಗಿಲ್ಲ ರೋಹಿಣಿ ಅವರೇ.
ತಗೊಳ್ಳಿ ದುಡ್ಡು.
ಅಯ್ಯೋ ಯಾಕೆ ಇಷ್ಟೊಂದು ಅರ್ಜೆಂಟ್ ರೋಹಿಣಿ? ಈ ದಿನಾನ ಗುರ್ತು ಮಾಡಿ ಇಟ್ಕೊಳ್ಳಿ, ತಿಂಗ್ಳಿಗೊಂದ್ಸಲ ಕೊಟ್ಬಿಡಿ, ಆಗ್ಲೇ ನನಗೂ ದುಡ್ಡು ತೊಗೊಂಡಿರೋ ಥರ ಅನ್ಸೋದು. ಹೌದು, ಏನಕ್ಕೆ ಇಷ್ಟೊಂದು ಟೆನ್ಷನ್ ಆಗಿದ್ದೀರಾ?
ನಾನಾ?
ಹಾಂ,
ಏನೂ ಇಲ್ಲ, ಹೇಳಿದ್ನಲ್ಲ ಹೊಟ್ಟೆಗೇನೂ ಇಲ್ಲ ಅಂತ.
ಇವತ್ತು ನಿಮ್ಮ ಮಾವನ್ ನೋಡಿದೆ ರೋಹಿಣಿ.
ಅತ್ತೆ ಸಾಯಿಸಬೇಕು, ಮಾತ್ರೆ ಬರೆದು ಕೊಡಿ. ಮಹಿಳೆ ವಿರುದ್ಧ ಸಂಜಯ್ ನಗರ ಠಾಣೆ ಪೊಲೀಸರಿಗೆ ದೂರು ನೀಡಿದ ವೈದ್ಯ. ಅಯ್ಯೋ ಶಿವನೇ, ಮನುಷ್ಯನ ಸಾಯಿಸಕ್ಕೆ ದ್ವೇಷ, ಕೋಪ, ಅಹಂಕಾರ, ಸಣ್ಣತನ ಇದೆ ಸಾಕು.
ಮಾವ ಕಾಫಿ.
Thank you ಕಂದ. ಹಾಂ, ಸೂರ್ಯ ಅಲ್ಲಮ್ಮ
ಫೋನಲ್ಲಿ ಮಾತಾಡ್ತಿದ್ದಾರೆ ಅತ್ತೆ.
ಮಾತಾಡಿ.
Good morning everyone.
ಶುಭೋದಯ.
Good morning.
Wow, coffee ready ಇದೆ.
ಶ್ರುತಿ, ಯಾಕಮ್ಮ ಇಷ್ಟು ಲೇಟಾಗಿದ್ದಿದ್ದು?
ಅಯ್ಯೋ ಅತ್ತೆ, ಹೇಳ್ತೀನಿ ಕೇಳಿ. ಎಲ್ಲ ಇವನಿಂದಾನೇ ಅತ್ತೆ. ನಿನ್ನೆ ಫುಲ್ ನೈಟ್ ನಿದ್ದೆ ಮಾಡಕ್ಕೆ ಬಿಡ್ಲಿಲ್ಲ.
ಏ ಶ್ರುತಿ, ಅರ್ಥ ಆಗೋ ಥರ ಹೇಳು. ಅಮ್ಮ ಹಂಗೆಲ್ಲ ಏನೂ ಇಲ್ಲ, ನಿನ್ನೆ ನೈಟು ಸುಮ್ಮನೆ ಕ್ರಿಕೆಟ್ ಮ್ಯಾಚ್ ನೋಡ್ತಾ ಇದ್ದೆ ಅಷ್ಟೇ.
ಹಾ, ಸುಮ್ಮನೆ ಆದ್ರೆ ನೋಡ್ತಾನಾ? ಕಾಮೆಂಟು ಇವಂದೇ, ಕಾಮೆಂಟ್ರಿನೂ ಇವಂದೇ. ಆ ಶಬ್ದದಲ್ಲಿ ನಂಗೆ ನಿದ್ದೆನೂ ಮಾಡೋಕ್ಕಾಗ್ಲಿಲ್ಲ.
ಅಲ್ಲಮ್ಮ ಶ್ರುತಿ, ತಾಳಿ ಕಟ್ಟಿದ ಗಂಡನ ಅವನು ಇವನು ಅಂತೀಯಲ್ಲಮ್ಮ ನೀನು.
ಲವ್ ಮ್ಯಾರೇಜಲ್ಲಿ ಇದೆಲ್ಲ ಗಾಡ್ ಗಿಫ್ಟು ಕಣೆ. ನೀನು ಕಾಫಿ ಕುಡಿ.
ಅಲ್ಲ ಅತ್ತೆ, ಅವನು ಇವನು ಅಂತ ಕರೆದ್ರೆ ತಪ್ಪೇನು?
ಗಂಡನ್ನ ಸ್ಕೂಲ್ ಮಕ್ಳು ತರ ಏ ಬಾರೋ ಹೋಗೋ ಅವನು ಇವನು ನೀನು ತಾನು ಅಂತೆಲ್ಲ ಹೇಳ್ತಾರ?
ಗಂಡನ್ನ ಪ್ರೀತಿಯಿಂದ ಬನ್ರಿ, ಹೋಗ್ರಿ, ಕೂತ್ಕೊಳ್ಳಿ ಅಂತೆಲ್ಲ ಹೇಳ್ಬೇಕು ತಾನೆ.
ಅಯ್ಯೋ ಅತ್ತೆ, ಗಂಡ ಹೆಂಡತಿ ಮೊದಲು ಬೆಸ್ಟ್ ಫ್ರೆಂಡ್ಸ್ ಆಗಿರ್ಬೇಕು, ಅವಾಗ್ಲೇ ಬಾಂಡಿಂಗ್ ಚೆನ್ನಾಗಿರುತ್ತೆ. ಅಂಡ್ ಬೆಸ್ಟ್ ಫ್ರೆಂಡ್ಸ್ ಆದ್ಮೇಲೆ ಅವನು ಇವನು ಅನ್ನೋದು ಕಾಮನ್ ಅಲ್ವಾ?
ಹೌದು, ಕಾಮನೆ ಕಾಮನೆ.
ಅಂಡ್ ಆಲ್ಸೋ ಅತ್ತೆ, ನಾನ್ ಡಬ್ ಮಾಡೋ ಸೀರಿಯಲ್ಸ್ ಅಲ್ಲಿ ಹೆಂಡ್ತಿರು ತನ್ನ ಗಂಡಂದ್ರನ್ನ ಎಷ್ಟು ರೆಸ್ಪೆಕ್ಟ್ಫುಲಿ ಮಾತಾಡ್ಸ್ತಾರೆ ಗೊತ್ತಾ? ರೀ ಏನು ಅಂದ್ರೆ ಏ ಬಾ, ಅದನ್ನ ಕೇಳಿಸ್ಕೊಂಡ್ರೆ ನನಗ್ ನಗುನೇ ಬರುತ್ತೆ ಸೀರಿಯಸ್ಲಿ.
<laughs> ಅದು ನಗು ಅಂತದಲ್ಲಮ್ಮ, ಮರ್ಯಾದೆ.
ಹೌದಾ ಅತ್ತೆ? ಹಾಗಿದ್ರೆ ಗಂಡಂದ್ರು ಹೆಂಡತಿಯನ್ನ ಹಾಗೆ ಕರಿಬೇಕಲ್ವಾ?
ಹೇಳಿ ಮಾವ, ಹೇಗಿದ್ದೀರಾ?
ರೇವಣ, ಇದೇನಮ್ಮ ಈಗ ತಾನು ಮಾತಾಡ್ಸ್ಕೊಂಡು ಹೋದೆ, ಮತ್ಮತ್ತು ಹೇಗಿದ್ದೀರಾ ಅಂತ ಕೇಳ್ತಾ ಇದ್ಯಾ?
ಅಯ್ಯೋ ಮಾವ, ನಾನು ನಿಮ್ಮನ್ ಕೇಳಲಿಲ್ಲ. ನಮ್ಮ ಮಾವ ದುಬೈಯಿಂದ ಕಾಲ್ ಮಾಡಿದ್ದಾರೆ, ಅವ್ರ ಹತ್ರ ಮಾತಾಡ್ತಿದ್ದೆ.
ನೀವು ಮಲೇಷ್ಯಾ ಮಾವನಾ?
ಹ್ಞೂ ಅತ್ತೆ.
ಹಾ.
ಹೇಳಿ ಮಾವ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಮ್ಮ, ನೀವು?
ನಾವೆಲ್ಲರೂ ಚೆನ್ನಾಗಿದ್ದೀವಿ ಮಾವ. ಯಾಕೆ ಮಾವ ಇಷ್ಟು ದಿವಸ ಆದ್ರೂ ಒಂದು ಫೋನು ಮಾಡಿಲ್ಲ?
ಸಾರಿ ಪುಟ್ಟಿ, ವರ್ಕ್ ಪ್ರೆಷರಲ್ಲಿ ಬ್ಯುಸಿ ಆಗ್ಬಿಟ್ಟೆ.
ಅದ್ಗೆ ಅವ್ರನ್ನ ಪೊಲೀಸವ್ರು ಹುಡುಕ್ತಾ ಇದಾರೆ, ಅವ್ರು ಯಾರ ಕಣ್ಗೂ ಕಾಣಿಸ್ದೆ ಓಡಾಡ್ತಾ ಇದಾರೆ ಅಂತ ಹೇಳಿದ್ರಲ್ವಾ?
ಹೌದು ರವಿ, ಅದು ನಮ್ಮ ಮಾವನ್ ಮೇಲಿರೋ ಕೇಸೆಲ್ಲ ಸುಳ್ಳು ಅಂತ ಪ್ರೂವ್ ಆಗೋಯ್ತು. ಅವ್ರೀಗ ಫ್ರೀ ಆಗಿದ್ದಾರೆ. ಮಾವ, ನೀವೀಗ ಎಲ್ಲಿದ್ದೀರಾ?
ನಾನು ದುಬೈನಲ್ಲಿದ್ದೀನಮ್ಮ.
ಓ ಮನೋಜ್ ಮಾವ, ಮನೋಜ್ ಬಂದ್ರು ನೋಡಿ.
Uncle hi.
Hi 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 hi.
Rohini ಕೊಡಿ ಒಂದ್ ನಿಮಿಷ. ಬೀಗ್ರೆ ನಮಸ್ಕಾರ.
ನಮಸ್ಕಾರಮ್ಮ.
ಈಗ ನಿಮ್ಗಲ್ಲೇನು ಸಮಸ್ಯೆ ಇಲ್ಲ ಅಲ್ವಾ?
ಏ ಇಲ್ಲಮ್ಮ, ಎಲ್ಲ ಕ್ಲಿಯರ್ ಆಯ್ತು.
ಶಾಂತಿ, ಒಂದು ನಿಮಿಷ ಫೋನ್ ಕೊಡಿಲಿ.
ನಮ್ಮನೆಯವ್ರು ಮಾತಾಡ್ತಾರಂತೆ, ಲೈನಲ್ಲೇ ಇರಿ. ಮಾತಾಡಿ ಮಾತಾಡಿ.
ನಮಸ್ಕಾರ ದಿನಕರಿನ ಸ್ವಾಮಿಗಳಿಗೆ, ಚೆನ್ನಾಗಿದ್ದೀರಾ?
ನಮಸ್ಕಾರ ಬಿಗ್ರೆ, ಹೇಗಿದ್ದೀರಿ?
ನೋಡಿ ನಾನು ಚೆನ್ನಾಗಿದ್ದೀನಿ. ನೀವು ಸ್ವಲ್ಪ ದಿವಸದಿಂದ ಕಾಣಿಸ್ತಾ ಇಲ್ಲ ಅಂತ ರೋಹಿಣಿ ಹೇಳ್ತಾ ಇದ್ಲು.
ಯಾರೇ ಯಾರು ಮಾತಾಡ್ತಾ ಇರೋದು?
ರೋಹಿಣಿಯವ್ರ ಮಾವ ಜೊತೆ.
ಯಾರು? ಮಲೇಷ್ಯಾ ಮಾವನ?
ಸೂರ್ಯ ಇಡೀ ದಿನ ಕಾರ್ ಓಡಿಸಿ ಮನೆಗೆ ಬರ್ತಾನೆ, ನಾನು ಕಿಚನಲ್ಲಿ ನಿಂತು ಕುಕ್ ಮಾಡ್ತೀನಿ, ನಮಗೆ ಸುಸ್ತಾಗಿರಲ್ವಾ? ಮೀನಾ ಅದ್ಗೆ ಮನೆ ಕೆಲಸನೂ ನೋಡ್ಕೊಂಡು ಹೊರಗಡೆ ಹೂ ಕೊಡಕ್ಕೂ ಹೋಗ್ತಾರೆ. ಶ್ರುತಿ ಡಬ್ಬಿಂಗ್ ವರ್ಕ್ ಮಾಡ್ತಾ ಇದ್ದಾಳೆ, ಅವ್ರಿಗೆಲ್ಲ ಸುಸ್ತಾಗಲ್ವಾ? ಲೇ ಮನೋಜ, ನೀನು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡಿರ್ಬೇಕು.
ಲೇ, ನಾನೇ ಹೇಗೋ ಕಷ್ಟಪಡಬೇಕು, ನೀನು ಮಾತ್ರ ರೂಮಲ್ಲಿ ಹಾಯಾಗಿದ್ಯಾ, ನಾನು ಕಷ್ಟಪಡ್ಬೇಕಾ?
ಲೋ, ನನ್ನ ಟರ್ನ್ ಬಂದಾಗ ನಾವು ಹೊರಗಡೆ ಮಲ್ಕೊಂತೀವಿ ಕಣೋ.
ನೀವು ಹೊರಗೆ ಮಲ್ಕೋತೀರಾ? ಶ್ರುತಿ ನಮ್ಮ ತಾಯಿ ಮನೆಗೆ ಹೋಗೋಣ ಅಂತ ಆಲ್ರೆಡಿ ಹೇಳಿದಾರಲ್ಲ.
ಅವ್ರು ಹೇಳಿದಾರೆ, ಆದ್ರೆ ಹೋಗಿಲ್ವಲ್ಲ.
ಓಹೋ, ಅವಳು ಇನ್ನೂ ಮನೆ ಬಿಟ್ಟು ಹೋಗಿಲ್ಲ ಅನ್ನೋ ಬೇಜಾರ ನಿನಗೆ ಬೇತಾಳ? ಮನೇಲಿರೋರ್ನೆಲ್ಲ ಮನೆ ಬಿಟ್ಟು ಕಳ್ಸೋ ಪ್ಲಾನ್ ಮಾಡ್ಕೊಂಡಿದ್ದೀರಿ ನೀನು?
ಅಂತ ಆಸೆ ನನ್ಗೇನಾದ್ರೂ ಇದ್ದಿದ್ರೆ ನಾನು ಹಾಲಲ್ಲೋ ಲಾನಲ್ಲೋ ಮಲ್ಕೋತಿರ್ಲಿಲ್ಲ ಅತ್ತೆ.
ಅಪ್ಪ, ಈ ಮನೋಜ್ ಚಿಕ್ಕ ವಯಸ್ಸಿಂದಾನೂ ಹಾಗೇನೆ, ಎಲ್ಲ ಕಂಫರ್ಟು ಅವನಿಗೆ ಬೇಕು ಅಂತ ಆಸೆ ಪಡ್ತಾನೆ.
ಲೇ ರವಿ, ಗಣೇಶನ್ಗೆ ಸಿದ್ಧಿ ಬುದ್ಧಿ ಇರೋ ಹಾಗೆ ನನಗೆ ವಿದ್ಯಾ ಬುದ್ಧಿ ಇದೆ ಕಣೋ. ನಾನೇ ನಿನ್ನಂಗೆ ಅಡುಗೆ ಮಾಡಕ್ ಹೋಗ್ತಿಲ್ಲ. ಆಮೇಲೆ ಬಿಸ್ನೆಸ್ ಮ್ಯಾನ್ ಐಸೆ ನೋಡೋ, ಕಂಫರ್ಟ್ನ ಬಯಸೋದ್ರಲ್ಲಿ ತಪ್ಪೇನೋ ಇದೆ. ಅಯ್ಯ ಮಂಗ್ಯ,
ನನ್ನ ಪ್ರೊಫೆಷನ್ ಬಗ್ಗೆ ಮಾತಾಡಿದ್ರೆ ಸರಿ ಇರಲ್ಲ ಪೆಂಗ್ಯ.
ಅಡುಗೆ ಮಾಡೋದನ್ನು ಒಂದು ಪ್ರೊಫೆಷನ್ ಅಂತ ಹೇಳ್ಕೊತಿದ್ಯಲ್ಲೋ ಮಂಗ್ಯ.
ಪದೇ ಪದೇ ಹೇಳ್ತಾ ಇದೀನಿ, ಬೇಡ ಕಣೋ ಪೆಂಗ್ಯ.
ಏಯ್, ಏನೋ ಮಾಡ್ತೀಯಾ, ಏನೋ ಮಾಡ್ತೀಯಾ?
ಮನೋಜ ಸುಮ್ಮನಿರ, ನೀವಿಬ್ರು ಯಾಕೋ ಜಗಳ ಮಾಡ್ತಿದ್ದೀರಾ?
ನೀನೇ ನೋಡ್ತಾ ಇದೆಯಲ್ಲಮ್ಮ ಅವ್ನು ಹೇಗೆ ಮಾತಾಡ್ತಾ ಇದ್ದಾನೆ ಅಂತ.
ಏನು ಸಮಸ್ಯೆ ರೂಮಿಂದಲ್ವಾ? ಏ ಪೆಂಗ್ಯ, ಆ ರೂಮ್ ನೀನು ಇಟ್ಕೋವಾಗ.
ಏ ಸೂರ್ಯ, ನೀನ್ ಯಾಕೋ ರೂಮ್ ಬಿಟ್ಕೊಡ್ತೀಯಾ?
ಅವನು ದೊಡ್ಡ ಬಿಸ್ನೆಸ್ ಮನ್ ಅಲ್ವಾ ರವಿ, ಆ ರೂಮ್ನ ಗಟ್ಟಿಯಾಗಿ ಹಿಡ್ಕೊಂಡು ಅವನೇ ಮಲ್ಕೊಳ್ಳಿ, ಹೋಗ್ಲಿ ಬಿಡು.
ನಮ್ಗೆ ಯಾವ ರೂಮು ಬೇಡ, ನಾವು ಹಾಲಲ್ಲೇ ಮಲ್ಕೊಂತೀವಿ.
ಆಯ್ತಲ್ಲ ಪೆಂಗ್ಯ? ಹ್ಞೂ, ನೀನು ದೊಡ್ಡ ಮಗ, ಆ ರೂಮು ನಿನಗೆ, ಇವನು ಚಿಕ್ಕ ಮಗ, ಈ ರೂಮು ಇವನಿಗೆ. ಇನ್ನು ಅಪ್ಪ ಮತ್ತು ಸಕ್ಕರೆ ಮನೆ ಹಿರಿಯರು ಅಲ್ಲಿದೆಯಲ್ಲ, ಆ ರೂಮು ಅವ್ರಿಗೆ. ನಾನು ಮನೆಗೆ ಮಧ್ಯದ ಮಗ, ಅದಕ್ಕೆ ಹಾಲ್ ಮಧ್ಯದಲ್ಲೇ ಮಲ್ಕೋತೀವಿ. ನಮಗೇನಾದರೂ ಇಲ್ಲಿ ಅಡ್ಜಸ್ಟ್ ಆಗದೆ ಹೋದರೆ ಹಾಯಾಗಿ ಲಾನಲ್ಲಿ ಮಲ್ಕೋತೀವಿ ಅಲ್ವೇನೆ?
ಹಾಗಲ್ಲ ಕಣ ಸೂರ್ಯ, ಅದು
ಮಾವ, ನಮ್ಮ ಬಗ್ಗೆ ನೀವೇನು ಯೋಚನೆ ಮಾಡಬೇಡಿ, ಬೇಜಾರು ಆಗಬೇಡಿ.
ಇಲ್ಲಮ್ಮ, ಇದಕ್ಕೊಂದು ಪರಿಹಾರ ನಾನೇ ಕೊಡಬೇಕು. ಅಮ್ಮ ಮೀನಾ, ಒಂದು ನೋಟ್ಬುಕ್ಕು ಒಂದು ಪೆನ್ನು ತಂದು ಕೊಡು ತಾಯಿ.
ಅಪ್ಪ, ಅದೆಲ್ಲ ಯಾಕಪ್ಪ?
ಹೇಳ್ತೀನಿ ನೀರು, ನೀನು ಹೋಗಿ ತಗೊಂಬಾರಮ್ಮ.
ಮಾವ ತಗೊಳ್ಳಿ.
ಎಲ್ಲ ಕೂತ್ಕೊಳ್ಳಿ.
ಮಾವ, ಯಾರ್ಯಾರು ಯಾವಾಗ ರೂಮಲ್ಲಿ ಮಲ್ಕೋಬೇಕು ಅಂತ ಚಾರ್ಟ್ ಹಾಕ್ತಿದ್ದೀರಾ?
ಅಯ್ಯೋ ಅಪ್ಪ, ಅವರೇ ಹಾಲಲ್ಲಿ ಮಲ್ಕೋತೀವಿ ಅಂತ ಹೇಳ್ತಿದ್ದಾರೆ, ಮತ್ತಿದೆಲ್ಲ ಯಾಕಪ್ಪ?
ರೀ, ಏನ್ ಬರೀತಿದ್ದೀರಾ?
ಎಲ್ಲರೂ ನಿಮ್ಮ ಮನಸ್ಸಲ್ಲಿರೋದನ್ನ ಹೇಳಿದ್ದೀರಾ. ಈಗ ನಾನು ಎಷ್ಟು ಕೇಳ್ತೀನೋ ಅದಕ್ಕೆ ಆನ್ಸರ್ ಮಾಡ್ರಪ್ಪ ಅಷ್ಟು ಸಾಕು.
ಅಪ್ಪ, ನೀವು ಕಟ್ಸೋ ರೂಮು ಈಗ ನಮ್ಮ ರೂಮ್ ಇದೆಯಲ್ಲ, ಆ ರೂಮ್ಗಿಂತ ದೊಡ್ಡದಾಗಿರುತ್ತಾ?
ನಿನಗ್ಯಾಕೋ ಅದು?
ಅಲ್ವೋ, ಇದಕ್ಕಿಂತ ದೊಡ್ಡದಾಗಿದ್ರೆ ನಾನು ರೋಹಿಣಿ ಇಬ್ರು.
ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳಲಿ. ಚೆನ್ನಾಗಿರೋದನ್ನೆಲ್ಲ ನೀವು ತಗೊಳ್ಳಿ, ಬಿಟ್ಟಿಯಾಗಿರೋದನ್ನ ಬೇಡ ಅನ್ಸಿದ್ದನ್ನೆಲ್ಲ ಸೂರ್ಯನ್ ಕೊಡಿ. ಮರ್ಯಾದೆ ಇಲ್ವೇನೋ ನಿಂಗೆ ಲೇ?
ನೋಡ, ನಾನು ನಿಮ್ಮ ಮನೆ ದೊಡ್ಡ ಮಗ.
ಅಷ್ಟೇ ಅಲ್ಲ, ಜಾಸ್ತಿ ದುಡಿತಿರೋದು ನಾವೇ, ದೊಡ್ಡ ಲೆವೆಲಲ್ಲಿ ಇರೋದು ನಾವೇ.
ಇಬ್ರು ತಲೆ ಮೇಲೆ ಕೊಂಬಿಟ್ಕೊಂಬಿಡಿ, ಗಂಡ ಹೆಂಡತಿ ಇಬ್ರು ಚೆನ್ನಾಗಿರುತ್ತೆ.
ಛೀ, ಅದು ಹಾಗಲ್ಲ ಮಾವ.
ನೀವು ದೇವ್ರಿದ್ದಾಗೆ, ನ್ಯಾಯಕ್ಕೆ ನ್ಯಾಯ. ಅವ್ರಿಗೆ ರೂಮ್ ಕಟ್ಸೋದಕ್ಕೆ ನಾವ್ಯಾಕೆ ದುಡ್ಡು ಕೊಡ್ಬೇಕು ಮಾವ?
ನನಗೆ ಕೊಡಬೇಕಾಗಿರೋ ದುಡ್ಡಲ್ಲಿ ನೀನು ನಿನ್ನ ಗಂಡ ಬಿಸ್ನೆಸ್ ಶುರು ಮಾಡಿದ್ರಲ್ಲ, ಅದು ಸರಿನಾ? ದುಡ್ಡು ನಿಮ್ಮ ತಂದೆನೇ ಕೊಟ್ಟಿರ್ಬೋದು ತಾಯಿ, ಆದರೆ ನನ್ನ 27 ಲಕ್ಷ ಇನ್ನೂ ಕೊಟ್ಟಿಲ್ವಲ್ಲ ನೀವು. ಆ ದುಡ್ಡು ನನಗೆ ಕೊಟ್ಬಿಡಿ ಅಂತ ನಾನೇನಾದ್ರು ಕೇಳಿದರೆ ಏನು ಮಾಡ್ತಿದ್ರಿ ನೀವು? ಅಷ್ಟಕ್ಕೂ ಈ ಮನೆಗೆ ನೀವು ಎಷ್ಟು ದುಡ್ಡು ಕೊಡ್ತೀರಾ ಅಂತ ನಾನು ಕೇಳಿದ್ದು. ರೂಮ್ ಕಟ್ಟಕ್ಕೆ ನಾನು ನಿಮ್ಮ ಹತ್ರ ದುಡ್ಡು ಕೇಳಲಿಲ್ವಲ್ಲ ತಾಯಿ.
ಈಗ ರೂಮ್ ಕಟ್ಟಕ್ಕೆ ನಿಮ್ಮ ಹತ್ರ ದುಡ್ಡೆಲ್ಲಿದೆ?
ಲೋನ್ ತಗೋತೀನಿ ಬಿಡೆ.
ಅಲ್ಲ, ಲೋನ್ ಹೇಗ್ ತೀರಿಸ್ತೀರಾ? ಕೆಲ್ಸ ಇಲ್ಲ, ಕಾರ್ಯ ಇಲ್ಲ. ಅಲ್ಲ ರೀ, ಯಾವ ಆಧಾರದ ಮೇಲೆ ನಿಮ್ಗೆ 5 ಲಕ್ಷ ರೂಪಾಯಿ ಲೋನ್ ಕೊಡ್ತಾರೆ?
ಮನೆ ಇದೆಯಲ್ಲ, ಅದ್ರ ಮೇಲೆ ಲೋನ್ ಮಾಡ್ತೀನಿ. ಇವರೆಲ್ಲ ಕೊಡೋ ದುಡ್ಡಲ್ಲಿ ತಿಂಗಳು ತಿಂಗಳು ಕಂತು ಕಟ್ತೀನಿ.
ಅನ್ಕೊಂಡೆ ಅನ್ಕೊಂಡೆ ಇಲ್ಲೇನೋ ಮಾಸ್ಟರ್ ಪ್ಲಾನ್ ಇದೆ ಅಂತ.
ನಮ್ಗೆ ಅದ್ರ ಅವಶ್ಯಕತೆ ಇಲ್ಲ ಮಾವ.
ಅಮ್ಮ, ಬೇಸಿಗೆ ಶುರುವಾಗಿದೆ, ಗಿಡ ಹಿಡ್ಕೊಂಡು ನೇತಾಡಿದ್ರು ಒಂದು ಎಲೆ ಅಲ್ಲಾಡ್ತಿಲ್ಲ. ಹೇಗ್ರಮ್ಮ ಹೇಗ್ರಮ್ಮ ಮಲಗ್ತೀರಿ ಅಲ್ಲಿ? ಮುಂದೆ ಮಳೆಗಾಲ ಬರುತ್ತೆ, ಆಗೇನು ಮಾಡ್ತೀರಾ?
ಆಗಬೇಕಾದ್ರೆ ನಾವು ಹಾಲಲ್ಲೋ ಅಡುಗೆ ಮನೇಲೋ ಎಲ್ಲೊಂದು ಕಡೆ ಮಲ್ಕೋತೀವಿ ಬಿಡಪ್ಪ. ನಮಗೋಸ್ಕರ ನೀನು ಕೆಟ್ಟೋನಾಗೋದು ನನಗಿಷ್ಟ ಇಲ್ಲ.
ಬೇಡವಂತಲ್ಲ ಬಿಡಿ, ನೀವ್ಯಾಕ್ರಿ ಶ್ರಮ ತಗೋತೀರಾ?
ಲೇ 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 ಲೇ, ತಾಯಿ ಅನ್ನೋ ಪದ ಬಿಡೆ, ನೀನು ಅನಿಷ್ಟ ಅದಕ್ಕೆ. ಮನುಷ್ಯಳಾಗಿ ಮನುಷ್ಯಳಾಗಿ ಯೋಚನೆ ಮಾಡೆ. ಲೇ, ಆ ಎರಡು ತಲೆಗೆ ಪಾಪ ನೆರಳು ಅಂತ ಬೇಡವೇನೆ?
ಮಾಡ್ರಿ, ಯಾರು ಬೇಡ ಅಂತಾರೆ? ಅಯ್ಯೋ, ಊರ್ ಉದ್ಧಾರ ಮಾಡಿ ಸೂರ್ ಹಾಳು ಮಾಡಿದ್ರು ಅನ್ನಂಗ್ ಆಯ್ತಿದ್ದು. ಅಲ್ಲ, ಅವ್ರ ರೂಮ್ ಕಟ್ಸಕ್ಕೆ ನಾನ್ ಯಾಕೆ ದುಡ್ಡು ಕೊಡ್ಬೇಕು ಅಂತೀನಿ.
ಬೇಡ, ಕಟ್ಸೋ ಹೊಸ ರೂಮಲ್ಲಿ ನಾನು ನೀನು ಹೋಗಿರೋಣ, ಮೀನಾ ಸೂರ್ಯ ನಮ್ಮ ರೂಮಲ್ಲಿರಲಿ.
ಬಪ್ಪರೆ ಗಂಡ ನೀವು. ಆ ಅಲ್ಲ, ನಮ್ಮಪ್ಪ ಕೊಟ್ಟಿರೋ ಈ ಮನೆ ಬಿಟ್ಟು ನಾನು ಸಾಲದಲ್ಲಿ ಕಟ್ಟಿರೋ ರೂಮಲ್ಲಿ ಹೋಗಿರ್ಬೇಕಾ?
ಲೇ ಬಿಡ, ಹಾಗೆ ಹೇಳ್ಬಿಟ್ರೆ ಈ ಸಮಸ್ಯೆಗೆ ಪರಿಹಾರನೇ ಬೇಡವೇನೆ?
ಗುಡಿಸ್ಲಲ್ಲಿದ್ದು ಬಂದವಳವಳು, ಅವಳಿಗೆ ಇಟ್ಟಿಗೆ ಮನೆ ಬೇಕಾ? ಕಟ್ಗೆ ಇಟ್ಟು 2 ತೆಂಗಿನ ಗರಿ ಹಾಕಿದ್ರೆ ಬಿದ್ಕೋತಾಳ್ ಬಿಡ್ರಿ ಅವಳು. ಏನ್ ದೊಡ್ಡ ಲಕ್ಷಾಧಿಪತಿ ಮಗಳವಳು.
ಛೀ!
ಅನ್ಕೊಂಡಿದ್ದೆ ಇನ್ನೂ ಯಾಕೆ ನಮ್ಮತ್ತೆ ನನ್ವರ್ಗೂ ಬಂದಿಲ್ಲ ಅಂತ. ನಾನ್ ಗುಡ್ಸ್ಲಲ್ಲಿದ್ದೆ ಅಂತ ಯಾರತ್ತೆ ನಿಮ್ಗೆ ಹೇಳಿದ್ದು? ನಮ್ಮನೇಲಿ ಕಷ್ಟ ಇತ್ತು, ನಿಮ್ ಹಾಗೆ ಚಿನ್ನದ ಸಾಂಬಾರು ವಜ್ರದ ಅನ್ನ ತಿಂದೇ ಇದ್ರು. ಹೊಟ್ಟೆ ಹಸ್ದಾಗ ಹಸ್ಕೊಂಡ್ ಮಲ್ಗೋದಕ್ಕೆ ಬಿಡ್ತಿರ್ಲಿಲ್ಲ ನಮ್ಮಪ್ಪ. ಯಾಕಂತ ಪುಣ್ಯಾತ್ಮನ ಹೆಸರು ಇಟ್ಕೊಂಡು ನಮ್ಮನ್ನ ದರಿದ್ರ ಅನ್ನೋದಕ್ ಬರ್ತೀರಾ ನೀವು? ಅಲ್ಲ ಅತ್ತೆ, ಅವ್ರ ಹೆಸರು ಹೇಳಲಿಲ್ಲ ಅಂದ್ರೆ ನಿಮ್ಗೆ ತಿಂದಿದ್ದನ್ನ ಜೀರ್ಣ ಆಗಲ್ವಾ?
ಆಸೆ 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 ಆಸೆ.